ಕೇಸನ್ನು ಡೈವರ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಪೊಲೀಸರಿಗೆ ಗೊತ್ತಾಯಿತು. ಇಲ್ಲ, ನಮ್ಮದು ಅವ್ರದ್ದು ಹಣಕಾಸಿನ ವ್ಯವಹಾರ ಇತ್ತು, ಹಾಗಾಗಿ ಕೊಲೆ ಮಾಡಿಬಿಟ್ವಿ ಅಂತ ಹೇಳಿದಾಗ ಪೊಲೀಸರಿಗೆ ಯಾಕೋ ಇದನ್ನು ನಂಬಕ್ಕಾಗಲಿಲ್ಲ. ಸರಿಯಾಗಿ ರಿವಿಟ್ ಎತ್ತಿದಾಗ ಗೊತ್ತಾಯಿತು, ಓಹೋ ಇದರದ್ದು ಕಥೆ ಬೇರೆ ಇದೆ ಇದ್ರದ್ದು ಅಂತ. ಆಮೇಲೆ ಮೊಬೈಲ್ ಎಲ್ಲವನ್ನು ಕೂಡ ಚೆಕ್ ಮಾಡಿದ್ರು. ಚೆಕ್ ಮಾಡಿದ್ರೆ ಎಲ್ಲಿ ಹೋಗಿರೋದು ಇವ್ರದ್ದು ಕರೆಗಳು, ಪದೇ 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 ದರ್ಶನ್ಗೆ ಹೋಗಿವೆ ಕರೆಗಳು. ಪೊಲೀಸರಿಗೆ ಅವರು ಒಂದೊಂದು ಹಂತದಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಅವರು ವಿಚಾರಣೆ ಮಾಡ್ತಾ ಹೋಗ್ತಾರೆ. ಅವ್ರಿಗೊಂದು ಹಂತಗಳಿದೆ, ದಿಢೀರ್ನೇ ದಾಳಿ ಮಾಡಿಬಿಡಲ್ಲ ಅವರು, ಅಂದರೆ ಬಡದು ಬಿಸಾಕಲ್ಲ, ಹಂತ ಹಂತವಾಗಿ ಕೇಳ್ತಾ ಹೋಗ್ತಾರೆ. ಮರ್ಯಾದೆಯಿಂದ ಬಾಯಿ ಬಿಟ್ಟರೆ ಓಕೆ, ಬಾಯಿ ಬಿಡಲಿಲ್ಲ ಅಂದರೆ ಪೊಲೀಸರು ತಮ್ಮದೇ ಆದಂಥ ಒಂದು ಸಿಸ್ಟಮ್ ಇದೆ. ಸೊ ಇದು ಹಾಗಾಗಿ ಒಂದೊಂದೇ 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 ವಿಚಾರ ಹೊರಗಡೆ ಬರ್ತಾ ಹೋಯಿತು. ಬನ್ನಿ, ನಮ್ಮ ಕ್ರೈಮ್ ಹೆಡ್ ಕಿರಣ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ.
ತಮ್ಮರಾಯ್ ನಿಂಬುನಿ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕಿರಣ್, ದಿನನಿತ್ಯ ಮಾತಾಡ್ತಾ ಇದ್ದೀವಿ, ಎಷ್ಟು ಮಾತಾಡಿದ್ರೂ ಕೂಡ ಈ ವಿಷಯ ಕೊನೆ ಆಗ್ತಿಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿದೆ ಈ ಸಂಗತಿಗಳೇನು ಕಡಿಮೆ ಇಲ್ಲ. ಇದು ಯಾವಾಗ ಈ ಕೊಲೆ ಆಯಿತು ಅಂತ ಗೊತ್ತಾಗ್ಬಿಡ್ತಲ್ಲ, ಯಾವಾಗ ತಗೊಂಡೋಗಿ ಇವರು ಶವ ಬಿಸಾಕಿದ್ರಲ್ಲ, ಅಲ್ಲಿಂದ ಇವರು ಪ್ರತಿಯೊಂದನ್ನು ಕೂಡ ವಾಚ್ ಮಾಡ್ತಾಯಿದ್ರು. ನಾನು ಹೇಳ್ತಾ ಇದ್ದೆ, ಕಳ್ಳನ ಮನಸ್ಸು ಹುಳ್ಳುಳ್ಳಗೆ ಅಂತ ಅಂತಾರಲ್ಲ, ಹಾಗೆ ಏನೋ ನಡೀತಾ ಇದೆ ಅಂತ ಈ ಮನಸ್ಸು ಕೇಳಲ್ಲ, ಅದು ಒದ್ದಾಡ್ತಾ ಇರುತ್ತೆ. ಹೀಗಾಗಿ ಪೊಲೀಸರ ಪ್ರತಿ ವಿವರಗಳು ಕೂಡ ಗೊತ್ತಾಯಿತು. ಗೊತ್ತಾದ ಮೇಲೆ ಅವರು ದರ್ಶನ್ ಅವ್ರಿಗೂ ಕೂಡ ವರದಿ ಮುಟ್ಟಿಸಿದ್ರು, ಏನೋ ಎಡವಟ್ಟು ಆಗ್ತಾ ಇದೆ ಅನ್ನುವಂಥದ್ದು. ಅಲ್ಲಿಂದ ಇಲ್ಲಿ ತನಕ ಬಂದು ನಿಂತಿದೆ. ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟರು ನಿಜ. ಕಿರಣ್, ನೀವು ಕೂಡ ಈ ಹಲವಾರು ವರ್ಷಗಳಿಂದ ನೀವು ಇದೇ ಈ ಕ್ರೈಮ್ ವರದಿಗಾರಿಕೆ ಮಾಡ್ತಾ ಬಂದಿರುವಂಥವ್ರು, ನಿಮಗೆ ಗೊತ್ತಿದೆ ಸಾಕ್ಷ್ಯನಾಶಗಳನ್ನು ಮಾಡುವಂಥವ್ರು ಭಾಳ ಸಿಸ್ಟಮೆಟಿಕ್ ಆಗಿ ಮಾಡ್ತಾರೆ. ಇಲ್ಲಿ ಅದರಲ್ಲೂ ದಡ್ತನ ಇದೆ ಇಲ್ಲಿ ಈ ವಿಚಾರ ಸಂಬಂಧಪಟ್ಟಂಗೆ, ಅಥವಾ ಮಾಡೋಕ್ಕೆ ಹೋದರೆ ಬಹಳ ತಡವಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಈ ಪ್ರಯತ್ನಗಳನ್ನು. ಏನಂತೀರಿ?
ರಂಗನಾಥ್, ಮುಖ್ಯವಾಗಿ ಒಂದು ಕೊಲೆ ಆಗಲಿ ಅಥವಾ ಏನೋ ಒಂದು ಅಪರಾಧ ಮಾಡಿದಾಗ ಸಾಕ್ಷಿಗಳು ಏನು ಉಳ್ಕೊಳ್ಳುತ್ತೆ ಅದನ್ನು ಸಿಗಬಾರ್ದು ಪೊಲೀಸರಿಗೆ ಅಂತ ದಿಕ್ ತಪ್ಪಿಸೋಕೆ ಭಾಳಷ್ಟು ಪ್ರಯತ್ನಗಳಾಗ್ತವೆ. ಕೊಲೆ ಮಾಡಿ ಖಾರದ ಪುಡಿ ಸುತ್ತಮುತ್ತ ಹಾಕೋದು, ಈ ಡಾಗ್ ಸ್ಕ್ವಾಡ್ಗೆ ಡೈವರ್ಟ್ ಮಾಡೋದು, ಅಥವಾ ಬೇರೆ ಬೇರೆ ಅಂದರೆ ಏನೇ CCTV ಕ್ಯಾಮ್ರಾಗಳ ಫುಟೇಜ್ ಇನ್ನದು ಅಥವಾ ಮೊಬೈಲ್ನ ತೊಗೊಂಡೋಗಿ ಎಲ್ಲ ಬಿಸಾಕುವಂಥದ್ದು, ಈ ರೀತಿ ಪೊಲೀಸರಿಗೆ ಎಷ್ಟು ಮಟ್ಟಿಗೆ ಈ ಒಂದು ಪ್ರಕರಣವನ್ನು ಅವ್ರಿಗೆ ದಿಕ್ ತಪ್ಪಿಸೋಕ್ಕೆ ಪ್ರಯತ್ನ. ಇಲ್ಲೂ ಕೂಡ ಅದೇ ರೀತಿಯಾಗಿದೆ. ಯಾಕೆಂತಂದರೆ ಒಂದು ಬಾಡಿ ಯಾವಾಗ ಸಿಕ್ತು, ಪೊಲೀಸರು ಫಾಲೋ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಇಮಿಡಿಯೇಟಾಗಿ ಕಂಪ್ಲೀಟಾಗಿ ಏನೇನಾಗ್ತಾ ಇದೆ ಅಂತ ಒಂದು ಟೀಮು ಮಾನಿಟರ್ ಮಾಡ್ತಾ ಇದೆ. ಅದನ್ನು ಅಪ್ಡೇಟನ್ನು ದರ್ಶನ್ ಅವ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಈ ಥರದ್ದಾಗಿದೆ, ಈ ಪ್ರಕರಣ ಮತ್ತೆ ಬೇರೆ ಬೇರೆ ಥರ ಹೋಗ್ತಾ ಇದೆ, ಪೊಲೀಸರು ಇಲ್ಲಿ ಬಂದಿದ್ರು, ಅಲ್ಲಿ ಬಂದಿದ್ರು, ಕೆಲವೊಂದು ಎವಿಡೆನ್ಸನ್ನ ಅವ್ರನ್ನ ವಿಚಾರಿಸ್ತಾ ಇದ್ರು, ಇವ್ರನ್ನ ವಿಚಾರಿಸ್ತಾ ಇದ್ರು, ಅವರಿಂದ ಮಾಹಿತಿ ತಗೊಂಡಿದ್ರು, ಯಾರ್ಯಾರನ್ನ ಇಲ್ಲಿ ವೆಹಿಕಲ್ಗಳ ಬಗ್ಗೆ ಇನ್ಫಾರ್ಮೇಶನ್ ತಗೋತಾ ಇದ್ದಾರೆ, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಒಂದು ಏನು ಈ ಒಂದು ಕಲೆಕ್ಟ್ ಮಾಡ್ತಾ ಇದ್ದಾರೆ ಎವಿಡೆನ್ಸು ಅಂತ ಅವ್ರಿಗೂ ಕೂಡ ಗೊತ್ತಾದಾಗ ಇದ್ರ ಬಗ್ಗೆ ಅಪ್ಡೇಟ್ ಕೂಡ ದರ್ಶನ್ಗೆ ಮಾಡ್ತಾ ಇದ್ದಾರೆ. ಒಂದಂತೂ ರಂಗನಾಥ್ ಏನು ಅಂತಂದ್ರೆ ಮುಖ್ಯವಾಗಿ ಈ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಘಟನೆ ನಡೆದ ಕೆಲ ದಿನಗಳು ಅಥವಾ ಕೆಲ ಗಂಟೆಗಳಲ್ಲಿ ಸಾಕಷ್ಟು ಸಾಕ್ಷಿಗಳು ಅಲ್ಲಿ ಇರುತ್ತೆ. ಅದು ಪೊಲೀಸರು ಎಷ್ಟು ಹುಡುಕ್ತಾರೆ ಅದ್ರ ಮೇಲೆ ಈ ಒಂದು ಕೇಸು ನಿಂತ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಒಂದು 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 2-3 ದಿನ 4-5 ದಿನ ಹೋಗ್ತಾ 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 ಇದ್ದಂಗೆ ಸಾಕ್ಷಿಗಳು ಹಂಗೆ ಹಂಗೆ ಡೆಸ್ಟ್ರಾಯ್ ಹೋಗ್ತಾ ಆಗ್ತಾ ಅಂದ್ರೆ ಆ ಪೊಲೀಸರಿಗೂ ಕೂಡ ಪತ್ತೆ ಮಾಡೋಕ್ಕೋದೆ. ಯಾಕೆಂದ್ರೆ ಇದೇ ಬಾಡಿ ಬೆಳಗ್ಗೆ ಅವರು ನೈಟ್ 3, 3:15ಗೆ ಹಾಕ್ತಾರೆ, ಬೆಳಗ್ಗೆ 8 ಗಂಟೆಗೆ ಸಿಗುತ್ತೆ. ಅದೇ ಬಾಡಿ ನಾವು 2-3 ದಿನ ನಂತರ ಸಿಕ್ಕಿದ್ರೆ ಪೊಲೀಸರಿಗೆ ಅಂದ್ರೆ ಆ ಡ್ರೈನೇಜ್ ಕರೆಕ್ಟಾಗಿ ಪ್ರಾಪರಾಗಿ ಅವ್ರು ಏನಾರ ಅಲ್ಲಿ ಕರೆಕ್ಟಾಗಿ ಆ ನೀರು ಹೋಗೋ ಜಾಗದಲ್ಲಿ ಹಾಕಿದ್ರೆ ಅಥವಾ ಕೆಳಗಡೆ ಹೋಗಿದ್ರೆ ಅಥವಾ ಕಲ್ ಕಟ್ಬಿಟ್ಟು ಆ ಬಾಡಿಯನ್ನ ಕೆಳಗಡೆ ಹಾಕಿದ್ರೆ ಹೊರಗಡೆ ಮೇಲ್ ಬರೋಕ್ಕೆ 3-4 ದಿನ ಆಗುತ್ತೆ. 3-4 ದಿನದಲ್ಲಿ ಬಾಡಿ ಯಾರು ಐಡೆಂಟಿಫೈ ಮಾಡೋದು ಅಥವಾ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷಿಗಳು ಅಲ್ಲಿ ಪೊಲೀಸರಿಗೆ ಸಿಗ್ತಾ ಇರಲಿಲ್ಲ.
ಎಸ್, ನಿಜ.
ಹೀಗಾಗಿ ಸಾಕ್ಷಿಗಳನ್ನ ಎಷ್ಟು ನಾಶ ಮಾಡೋಕ್ಕಾಗತ್ತೆ, ಯಾಕೆಂದ್ರೆ ಆ ಒಂದು ಗೋಲ್ಡನ್ ಪೀರಿಯಡ್ ಅಂತ ಏನು ಹೇಳ್ತಾರೆ ಪೊಲೀಸರಿಗೆ ಸಾಕಷ್ಟು ಎವಿಡೆನ್ಸ್. ಯಾಕೆಂದ್ರೆ ಇಲ್ಲಿ ಆಕ್ಟ್ ಮಾಡಿದ್ರು ಬೆಂಗಳೂರು ಪೊಲೀಸ್ ಎಸ್ಪೆಷಲಿ DCP Girish ಇರ್ಬೋದು, ACP Chandran, ಈ ಒಂದು ಟೈಮಲ್ಲಿ ಈ ಒಂದು ಪೀರಿಯಡಲ್ಲಿ ಎಲ್ಲೂ ಕೂಡ ಅವಕಾಶ ಕೊಡಲಿಲ್ಲ, ಒಂದು ಇನ್ಫಾರ್ಮೇಷನ್ ಹೊರಗಡೆ ಲೀಕ್ ಮಾಡೋಕ್ಕೂ ಕೊಡಲಿಲ್ಲ. ಇಮಿಡಿಯೇಟ್ ಆಗಿ ವಿತಿನ್ ಅವರ್ಸಲ್ಲಿ ಕಂಪ್ಲೀಟ್ ಆಗಿ ಇಡೀ ಕಾರ್ಯಾಚರಣೆಯನ್ನ ಮಾಡ್ತಾರೆ, ಕಂಪ್ಲೀಟ್ ಎವಿಡೆನ್ಸ್ ಅನ್ನ ತಗೋತಾರೆ.
ಫೈನ್.
ಹಾಗಾಗಿ ಈ ಪ್ರಕರಣ ಇಷ್ಟು ಬೇಗ ಇಷ್ಟು ಮುಖ್ಯವಾಗಿ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡೋಕ್ಕೆ ಪೊಲೀಸರಿಂದ ಸಾಧ್ಯವಾಯಿತು.
ಎಸ್ ಎಸ್ ಕಿರಣ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.
ಕಿರಣ್ ಅವ್ರು ಹೇಳೋ ಪ್ರಕಾರ ಏನಾದರೂ ಸ್ವಲ್ಪ ಸಮಯ ಸಿಕ್ಕಿದರೂ ಕೂಡ ಇವರು ಆಡಬಾರದ ಆಟಗಳನ್ನು ಆಡ್ತಾ ಇದ್ರು, ಆದರೆ ಪೊಲೀಸರು ಅದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ.